ನೀವು ವರ್ತೂರವ್ರನ್ನ ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀರ, ಸಖತ್ ಇನ್ನೋಸೆಂಟು, ಸಖತ್ ಇನ್ನೋಸೆಂಟ್ ಅಂತ. ಆಚೆ ಬಂದಮೇಲೂ ಹಾಗೆ ಅನ್ನಿಸ್ತಾ ನಿಮಗೆ ಇನ್ನೋಸೆಂಟ್ ಅವರು ಅಂತ ಹೇಳ್ಬಿಟ್ಟು? ಯಾಕಂದರೆ ನೀವು ಕಾಲಿಗೆ ಪೆಟ್ಟಾಗಿರುತ್ತೆ, ನೀವು ಹಾಸ್ಪಿಟಲೈಸ್ ಆಗಿರ್ತೀರ, ಅವರು ಅವಾಗ ಅವರ ಮದುವೆ ಬಗ್ಗೆ ಹೇಳ್ಕೊಳ್ತಾರೆ, ಯಾರಿಗೂ ಗೊತ್ತಿರೋದಿಲ್ಲ ಅದನ್ನು. ಇಲ್ಲಿ ಆಚೆ ಏನಾಗ್ತಾ ಇರುತ್ತೆ ಗೊತ್ತಾ, ನೀವು ಒಳಗಡೆ ಬಂದಮೇಲೆ ಎಲ್ಲರೂ ತನಿಷಾಗೆ ಹೇಳ್ರೋ ವರ್ತೂರವ್ರಿಗೆ ಮದುವೆ ಆಗಿದೆ ಅಂತ ಎಲ್ಲರೂ ಪೋಸ್ಟ್ ಮಾಡ್ತಿರ್ತಾರೆ, ಅದಕ್ಕೆ ನಿಮಗೆ ಗೊತ್ತಿರಲ್ಲ ಅಂತ ಹೇಳ್ಬಿಟ್ಟು.
ಇಲ್ಲ ಇಲ್ಲ, ಪಾಪ ನಾನು ಯಾಕೆ ಅವರನ್ನು, ಅವ್ರೇನಾದರೂ ಹಿಂದೆ ಮಾತಾಡಿದ್ರು ಕೂಡ ನಾನು ಅವರನ್ನು ಸ್ಟಿಲ್ ಮೆಚ್ಕೋತೀನಿ ಅಂತಂದರೆ, ಅಲ್ಲಿ 24 ಗಂಟೆ ಇರೋದ್ರಿಂದ ಆ 24 ಗಂಟೆನಲ್ಲಿ 1 ಅವರ್ ನನ್ನ ಹತ್ರ ಮಾತಾಡಿದರೆ ಅದೊಂದು 10 ನಿಮಿಷದಲ್ಲಿ ಆ ವಿಚಾರ ನನಗೆ ಮೊದಲೇ ಹೇಳಿದರು.
ಅದೇ ನಿಮಗೆ ಗೊತ್ತಿಲ್ಲ.
ಆ್ಯಕ್ಚುಲಿ ಮನೆಯವ್ರಿಗೆ ಲೇಟಾಗಿ ಗೊತ್ತಾಗಿದೆ, ನನ್ನ ಆಬ್ಸೆನ್ಸಲ್ಲಿ ಗೊತ್ತಾಗಿದೆ ಹೌದು, ಬಟ್ ಲೇಟಾಗಿ ಗೊತ್ತಾಗಿದೆ. ಅದಕ್ಕೆ ಮುಂಚೆನೇ ಅವ್ರು ನನಗೆ ಆ ವಿಚಾರ ಹೇಳಿದರು. ಆ್ಯಂಡ್ ಹೋದ್ಮೇಲೆ ಅವರ ಒಂದು ರಿಸಲ್ಟ್ ಏನಿರುತ್ತೆ, ವಾಪಸ್ ಮನೆಗೆ ಹೋದ್ಮೇಲೆ ಅವ್ರದ್ದು ಏನು ಪ್ಲ್ಯಾನ್ ಇದೆ ಅವರ ಪರ್ಸ್ನಲ್ ಲೈಫಲ್ಲಿ ಅಂತ ಕೂಡ ನನ್ನ ಹತ್ರ ಹೇಳಿದರು. ಸೊ ಹಾಗಾಗಿ ಅವ್ರ ಮೇಲಿರೋ ರೆಸ್ಪೆಕ್ಟ್ ಯಾವಾಗಲೂ ಹಾಗೇ ಇರುತ್ತೆ. Is one genuine person. ಮಾತಾಡ್ಕೊಂಡಿರ್ಬೋದು, ಬೈಕೊಂಡಿರ್ಬೋದು, ನನ್ನ ಕ್ಯಾರೆಕ್ಟರ್ ಇಷ್ಟಪಡದೇ ಇರ್ಬೋದು, ಅಥವಾ ಬಿಹೇವಿಯರ್ ನಾವೇನು ಲೌಡಾಗಿ ಮಾತಾಡ್ತೀವಿ ಅಂತ ಹೇಳ್ತಾರೆ ಅದ್ರ ಇಷ್ಟಪಡದೇ ಇರ್ಬೋದು, ಬಟ್ ಅವ್ರ ವಿಚಾರಗಳನ್ನು ಅವರು ತುಂಬ ಕ್ಲಿಯರಾಗಿ ನನ್ನ ಹತ್ರ ಹೇಳಿದರು. ಆ್ಯಂಡ್ ಇವರೆಲ್ಲ ಈ ಥರ ಹಿಂಗೆ ರೇಗಿಸ್ತಾರೆ ಅಂತಲೇ ಅವರು ಹೆಚ್ಚು ಮಾತಾಡ್ತಿರ್ಲಿಲ್ಲ. ನಾವು ಆ್ಯಕ್ಚುಲಿ ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ವಿ. ಹೆಚ್ಚು ಮಾತಾಡ್ತಾ ಇದ್ದಿದ್ದನ್ನೆಲ್ಲ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ರೀಸನ್ ಏನೇ ಎಲ್ಲರೂ ರೇಗಿಸ್ತಾರೆ ಅನ್ನೋ ಒಂದು ವಿಷಯ ಆಗಿತ್ತು, ಅಥವಾ ನನ್ನ ಏನೋ ಒಂದು ಕಾರ್ತಿಕ್ಗೆ ಸಪೋರ್ಟ್ ಮಾಡ್ತೀನಿ ಅನ್ನೋ ಒಂದು ವಿಷಯ ಅವ್ರಿಗೆ ಇಷ್ಟ ಆಗ್ತಿರಲಿಲ್ಲ. ಬಟ್ ಅವ್ರಿಗೆ ಇಷ್ಟ ಆಗಲ್ಲ ಅಂದ್ಬಿಟ್ಟು ನನ್ನ ಫ್ರೆಂಡನ್ನು ನಾನು ಬಿಟ್ಕೊಡೋಕೆ ಇಷ್ಟ ಇಲ್ಲ ನನಗೆ. ಸೊ ನನಗೇನು ಅನ್ಸಿದೆಯೋ ನಾನು ಅದನ್ನು ಮಾಡ್ತಾ ಬಂದಿದ್ದೀನಿ. But is one genuine person, he still I feel he's innocent.
ಈಗ ಅವರೇ ಕಾರ್ತಿಕ್ ಪರ ಇದ್ದಾರೆ ಮನೆಯಲ್ಲಿ.
ಅದೇನೇ ಅಂದರೆ ಏನಾಗುತ್ತೆ, ನಾನು ಅವ್ರ ಜೊತೆ ನಿಂತಾಗ ನಾನು ಯಾವ ಕಾರಣಕ್ಕೆ ನಿಂತಿದ್ದೆ ಅನ್ನೋದು ಅವ್ರಿಗೆ ಇವಾಗ ಗೊತ್ತಾಗಿರುತ್ತೆ ಅಷ್ಟೇ, ಇನ್ನೇನು ಹೇಳಲ್ಲ ನಾನು.
ಮನೆಯಲ್ಲೇ ಚೇಂಜ್ ಆಯ್ತು. ಅವರು ಜೈಲಿಗೆ ಹೋಗಿ ಬಂದಿದ್ದಾರೆ ಅನ್ನೋದು ಎಷ್ಟು ಬೇಜಾರಾಯಿತು ನಿಮಗೆ ಕೇಳಿದಾಗ?
ಆ್ಯಕ್ಚುಲಿ ಬೇಜಾರಾಯಿತು, ಲೈಕ್ ಯಾವುದೋ ಒಂದು ಜ್ಯುವೆಲ್ರಿ ವಿಚಾರಕ್ಕೆ ಏನೋ ಒಂದಿಷ್ಟು ದೊಡ್ಡ ವಿಷಯ ಆಗತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಆ್ಯಂಡ್ ನಂದಾದಾಗಲೇ ನಂದೇ ಅಯ್ಯಯ್ಯೋ ಏನೋ ಆಗೋಯ್ತು ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ನನಗಿಂತ ಮುಂಚೆ ಪಾಪ ಅವ್ರು ಅದನ್ನು ಫೇಸ್ ಮಾಡಿ ಬಂದಿರೋದು ನೋಡಿ ಬಂದು ಕೂಡ ಅವರಷ್ಟು ಚೆನ್ನಾಗಿ ಆಡ್ತಾ ಇದ್ದಾರೆ ಅನ್ನೋದ್ರ ಮೇಲೆ ಹೆಮ್ಮೆ ಇದೆ. ಯಾಕಂದರೆ ಕೆಲವೊಂದು ವಿಚಾರಗಳು ನಮ್ಮ ಜೀವನದಲ್ಲಿ ಯಾವಾಗ ಆ ಥರ ಆಗುತ್ತೋ ನಾವು ತುಂಬ ಕುಗ್ಗೋಗ್ಬಿಡ್ತೀವಿ. ಅವ್ರು ಅದನ್ನೇನು ಮ್ಯಾಟ್ರ್ ಮಾಡ್ಕೊಳ್ಳದೆ ಚೆನ್ನಾಗಿ ಆಡ್ತಿದ್ದಾರೆ.